ಸರ್, ಈಗ ವೆರಿ ಇಂಪಾರ್ಟೆಂಟ್ ಕ್ವಶನ್ನು, ಇವತ್ತಿನ ಈ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ JDSನ ಬಗ್ಗೆ. ಈಗ 2021 ಅಲ್ಲಿ kumaraswamy ಅವರು ಕೂಡ ಮೋದಿ ಸರ್ಕಾರದಿಂದ ಅನ್ಯಾಯ ಆಗ್ತಿದೆ ಕರ್ನಾಟಕಕ್ಕೆ ಅಂತ ಹೇಳಿ ಟ್ವೀಟ್ ಅನ್ನು ಮಾಡಿದ್ರು. ಬಟ್ ಈಗ ನಿನ್ನೆ ಇನ್ನೊಂದು ಟ್ವೀಟ್ ಅನ್ನು ಮಾಡಿದ್ದಾರೆ, ನಿಮ್ಮ ಪಕ್ಷವನ್ನ ಟಾರ್ಗೆಟ್ ಮಾಡಿ. ಏನು ಹೇಳ್ತೀರಿ kumaraswamy ಅವರಿಗೆ, JDSಗೆ ಈ ಸಂದರ್ಭದಲ್ಲಿ?
ಏನಂತ ಹೇಳಿದ್ದಾರೆ?
ಏನಂತ ಹೇಳಿ?
ಏನು ಟ್ವೀಟ್ ಮಾಡಿದ್ದಾರೆ?
ಅಲ್ಲ, ನಿನ್ನೆ ಟ್ವೀಟ್ ಮಾಡಿದ್ದಾರೆ ಅವರು. ಈಗ ಕೇರಳದಲ್ಲಿ ಅಲ್ಲಿಯ ಸರ್ಕಾರ ಮಾಡ್ತಿರುವಂತ ಹೋರಾಟಕ್ಕೆ ನಿಮ್ಮ ಪಕ್ಷದವರು ಬೆಂಬಲ ಕೊಡ್ತಾ ಇಲ್ಲ, ಇದು ನಾಟಕ, ಕಾಂಗ್ರೆಸ್ನವರು ಮಾಡ್ತಿರುವಂತ ನಾಟಕ ಅಂತ ಹೇಳಿ.
ಅದೇ ಏನಂತ ಮಾಡಿ.
ಸರ್, ಇದು ನಾವು ಯಾವುದೇ ರಾಜ್ಯದ ಬೆಂಬಲವನ್ನು ತಗೊಂಡು ಮಾಡ್ತಾ ಇರ್ತಕ್ಕಂಥದ್ದಲ್ಲ. ನಮ್ಮ ರಾಜ್ಯಕ್ಕೆ ಏನಾಗಿದೆ, ಈಗ ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ಪರಿಸ್ಥಿತಿ ಇರುತ್ತೆ. ನಮ್ಮ ರಾಜ್ಯಕ್ಕೆ ನೇರವಾಗಿ ಅನ್ಯಾಯ ಆಗಿದೆ, ಅದನ್ನು ನಾವು ಪ್ರತಿಭಟನೆ ಮಾಡಬೇಕು ಸರ್. ಈಗ ಬರ ಪರಿಹಾರಕ್ಕೆ NDRF fund ಇಲ್ವಾ ಸರ್? ಎಷ್ಟು ರಿಲೀಸ್ ಮಾಡಿದ್ದಾರೆ ಸರ್ NDRF fund? ಮತ್ತು ಪ್ರತಿಯೊಂದು ಕೂಡ ಓಟಾನ ಅಕೌಂಟನ್ನು ತಗೊಂಡು ತಾನೇ ನಾವು ಸರ್ಕಾರಗಳು ನಡೆಸೋದು. ಎಲ್ಲಿ ಯಾವ್ದ್ಯಾವ್ದು ಎಲ್ಲಿ ಬರ್ತದೆ, ಇನ್ವರ್ಡ್ ಔಟ್ವರ್ಡ್ ಎಲ್ಲ ಹೇಳ್ಬೇಕಲ್ಲ ಸರ್. CAG report ಬರ್ತದೆ. CAG ರಿಪೋರ್ಟಲ್ಲಿ 5,495,000 ಕೋಟಿನ ನೀವು ಇದಕ್ಕೆ ಕೊಡಿ ಅಂತ ಹೇಳಿದ್ರಲ್ಲ ಸರ್, ನಮ್ಮ ರಾಜ್ಯ ಸರ್ಕಾರಕ್ಕೆ 15ನೇ ಫೈನಾನ್ಸ್ ಕಮಿಷನ್ಗೆ ಕೇಳಿದ್ರಲ್ಲ ಸರ್, ಯಾರು ರೆಕಮೆಂಡ್ ಮಾಡಿರೋದು? ಕಾಂಗ್ರೆಸ್ ಪಕ್ಷ ಅಲ್ಲ, ಕಾಂಗ್ರೆಸ್ ಸರ್ಕಾರ ಅಲ್ಲ, ಕಾಂಗ್ರೆಸ್ಸಿನ ಜನ ಅಲ್ಲ. 15th finance ಕಮಿಷನನ್ನು ರೆಕಮೆಂಡ್ ಮಾಡಿರೋದು CAG report ಮುಖಾಂತರ ಸರ್ಕಾರ ಆರ್ಥಿಕ ನೀತಿಯಿಂದ ಮಾಡಿರೋದು. ಎಲ್ಲಿ ಸರ್ ಆ ದುಡ್ಡು, ಎಲ್ಲಿ ಸರ್ ಅದು? ಯಾಕೆ ಇದೆಲ್ಲ ಗೊತ್ತಾಗಲ್ವ ನಿಮಗೆ? ಮೋದಿಯವ್ರ ಮಾತು ಒಂದೇನ ಕೇಳಿಸಿದ್ವಿ.
ಅಲ್ಲ, kumaraswamy ಅವ್ರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ ಅಂತ?
ಇದನ್ನೇ ಹೇಳ್ತಾ ಇದ್ದೀನಲ್ಲ ಸರ್, ನೀವು ಹೆಂಗೋ ಅವ್ರ ಜೊತೆಲಿ ಚೆನ್ನಾಗಿದ್ದೀರಿ. 15th finance ಕಮಿಷನ್ದು ಒಂದನ್ನ ತಾವು ಒಂದೇ ಒಂದು ಸಹಾಯ, ನಮ್ಮ GSTದು ಬೇಡ, ನಮ್ಮಲ್ಲಿ ಕುಂಟ ಕುರುಡ ಮೂಗ ಎಳವ ಎಲ್ಲರೂ ಕೂಡ ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಭಿಕ್ಷೆ ಬೇಡೋನು ಕೂಡ ಒಂದು ಇಡ್ಲಿಗೆ ಟ್ಯಾಕ್ಸ್ ಕಟ್ಬಿಟ್ಟು ತಿಂತಾ ಇದ್ದಾನೆ ಈ ರಾಜ್ಯದ ಜನ. ನೀವೇನು ಮಾಡಬೇಡಿ ಸರ್, 15th finance ಕಮಿಷನ್ದು ನಮಗೇನು 5,000 ಚಿಲ್ಲರೆ ಕೋಟಿ ಬರಬೇಕು, ಅದನ್ನ ಅಷ್ಟನ್ನು ಕೊಡಿಸಿದ್ರೆ ತಾವು ಈ ರಾಜ್ಯದ 2 ಬಾರಿ ಮುಖ್ಯಮಂತ್ರಿ ಆಗಿದ್ದಕ್ಕೆ ನಾವು ನಿಮ್ಗೆಲ್ರಿಗೂ ಕೂಡ ಚಿರಋಣಿ ಆಗಿರ್ತೀವಿ ಅಂತಕ್ಕಂಥದ್ದನ್ನು ಹೇಳ್ತೀನಿ ಸರ್.